ಪ್ರಿಯ ಮಕ್ಕಳೇ, ಇಂದು ನಾವು 2ನೇ ತರಗತಿಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ಯಾವುದಾಗಿದೆ ಅಂದರೆ 2ನೇ ತರಗತಿಯ ಗಣಿತದ ವಿಷಯದ ಅಭ್ಯಾಸದ ಹಾಳೆ ಎಣಿಕೆ ಬರವಣಿಗೆ, 20ರಿಂದ 50ರ ಒಂದು ಸಂಖ್ಯೆಯ ಒಳಗಿನ ಎಣಿಕೆ ಬರವಣಿಗೆ. ನೀವು ಹಿಂದಿನ ಅವಧಿಯಲ್ಲಿ 1ರಿಂದ 20ರ ಒಂದು ಅಂಕಿಗಳ ಬಗ್ಗೆ ತಿಳ್ಕೊಂಡಿದ್ರಿ ಈಗಾಗಲೇ. ಈಗ 20ರಿಂದ 50 ಒಂದು ಅಂಕಿಗಳನ್ನು ಯಾವ ರೀತಿಯಾಗಿ ಎಣಿಕೆ ಬರವಣಿಗೆ ಮಾಡಬಹುದು, 20ನ್ನು ಯಾವ ರೀತಿಯಾಗಿ ಬರೀಬಹುದು ಅಂತ ಎಂಬುದರ ಬಗ್ಗೆ ನೋಡೋಣ. 20ರಿಂದ 50ರವರೆಗಿನ ಸಂಖ್ಯೆಗಳ ಎಣಿಕೆ ಮತ್ತು ಬರವಣಿಗೆ ಕಲಿಯುವುದು. ಇಲ್ಲಿ ಒಂದು ಕಡ್ಡಿಯನ್ನು ಕೊಟ್ಟಿದ್ದಾರೆ ಇವರು. ಕಡ್ಡಿಯ ಒಂದು ಕಟ್ಟನ್ನು ಕೊಟ್ಟಿದ್ದಾರೆ. ಆ ಕಡ್ಡಿಯ ಕಟ್ಟನ್ನು 10ರ ಕಡ್ಡಿಯ ಕಟ್ಟು ಒಂದು, ಇನ್ನೊಂದು 10ರ ಕಡ್ಡಿಯ ಕಟ್ಟು ಇನ್ನೊಂದು, ಎರಡು ಕೊಟ್ಟಿದ್ದಾರೆ. ಇಲ್ಲಿ ಬಿಡಿ ಮತ್ತು 10ರ ಒಂದು ಸ್ಥಾನಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ 2 ಅಂದ ಮೇಲೆ 2 10ರ ಕಡ್ಡಿ ಇದೆ ಅಂದಮೇಲೆ ನಾವೇನು ಮಾಡಬೇಕು, ಇಲ್ಲಿ ಬಿಡಿ ಸ್ಥಾನದಲ್ಲಿ ಏನೂ ಇಲ್ಲ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಏನೂ ಇಲ್ಲ ಅಂದಮೇಲೆ ನೀವು ಅದನ್ನು 0 0 ಅಂತ ಇಟ್ಕೋಬೇಕು. ಆಮೇಲೆ ಇಲ್ಲಿ 10ರ ಕಡ್ಡಿ ಎಷ್ಟು ಕೊಟ್ಟಿದ್ದಾರೆ, 2 ಕೊಟ್ಟಿದ್ದಾರೆ ಅಂದಮೇಲೆ 10ರ ಸ್ಥಾನದಲ್ಲಿ 2ನ್ನು ಈ ರೀತಿ ಬರಿಬೇಕು. ಆದಮೇಲೆ ಎಷ್ಟಾಯ್ತಿದು, 20 ಒಂದು ಸಂಖ್ಯೆ ಆಯಿತು. ಅದೇ ರೀತಿಯಾಗಿ ಇಲ್ಲಿ 10ರ ಕಡ್ಡಿಯನ್ನು ಎಷ್ಟು ಕೊಟ್ಟಿದ್ದಾರೆ, ಇಲ್ಲಿ 10ರ ಕಡ್ಡಿಯನ್ನು, ಇಲ್ಲೂ ಕೂಡ 10ರ ಕಡ್ಡಿಯನ್ನು ಒಂದು 2 ಒಂದು ಕಟ್ಟನ್ನು ಕೊಟ್ಟಿದ್ದಾರೆ. ಆಮೇಲೆ ಬಿಡಿ ಸ್ಥಾನದಲ್ಲಿ ಎಷ್ಟೈತಿ, ಬಿಡಿ ಸ್ಥಾನದಲ್ಲಿ 1 ಇದೆ ಅಂದಮೇಲೆ ನೀವು ಬಿಡಿ ಸ್ಥಾನದಲ್ಲಿ ಇಲ್ಲಿ ಏನಂತ ಬರಿಬೇಕು, 1 ಅಂತ ಬರಿಬೇಕು. 10ರ ಒಂದು ಕಡ್ಡಿಯ ಕಟ್ಟು ಎಷ್ಟಿದೆ ಇಲ್ಲಿ, 2 ಅಂದಮೇಲೆ ಇಲ್ಲಿ 10ರ ಸ್ಥಾನದಲ್ಲಿ 2 ಅಂತ ಬರಿಬೇಕು. ಅದೆಷ್ಟಾಗುತ್ತೆ, 21 ಸಂಖ್ಯೆ ಆಗುತ್ತದೆ. ಎಷ್ಟು, 21. ಅದೇ ರೀತಿಯಾಗಿ ಇಲ್ಲಿ 2 ಸರಗಳ ಒಂದು ಚಿತ್ರಣ ಕೊಟ್ಟಿದ್ದಾರೆ. 2 ಸರಗಳ ಒಂದು 10ರ ಒಂದು ಮನಿಗಳ ಒಂದು ಸರವನ್ನು ಒಂದು ಸರ ಆಗೈತಿ, ಇನ್ನೊಂದು 10ರ ಮನಿ ಒಂದು ಕೂಡಿ ಇನ್ನೊಂದು ಸರ ಆಗೈತೆ. ಅಂದಮೇಲೆ ಇಲ್ಲಿ ಎಷ್ಟು ಸರ, ಅದು 2 ಸರ ಆಯಿತು. ಬಿಡಿ ಸ್ಥಾನದಲ್ಲಿ ಎಷ್ಟಿದಾವು, 1 2 3 4 5 6 7. ಇದು ಬಿಡಿ ಸ್ಥಾನದಲ್ಲಿ ಎಷ್ಟೈತಿ ಇಲ್ಲಿ, 7 7 ಅಂತ ಬರಿಬೇಕು. ಹಾಗೂ 10ರ ಒಂದು ಮನಿಗಳ ಒಂದು ಕೂಡಿಕೊಂಡು 2 ಸರ ಆಗೈತಿ ಅಂದಮೇಲೆ ಇಲ್ಲಿ ಎಷ್ಟಂತ ಎಷ್ಟು ಸರಗಳು, 2. ಇಲ್ಲಿ 2 ಅಂತ ಬರಿಬೇಕು. 10ರ ಸ್ಥಾನದಲ್ಲಿ 2 ಅನ್ನುವ ಒಂದು ಅಂಕಿಯನ್ನು ಬರಿಬೇಕು. ಬಿಡಿ ಸ್ಥಾನದಲ್ಲಿ ಎಷ್ಟು ಮನಿಗಳಿದಾವು, 7 ಮನಿಗಳು ಅಂದರೆ 7 ಅಂತ ಬರಿಬೇಕು. ಎಷ್ಟು ಆಗುತ್ತದೆ, 27 ಸಂಖ್ಯೆ ಆಗುತ್ತದೆ. ಎಷ್ಟು, 27. ಇಲ್ಲಿ ನಾ ಇನ್ನೊಂದು ಇದರ ಒಂದು ಲೆಕ್ಕ, ಇದರ ಒಂದು ಪ್ರಕಾರ ಒಂದು ನಿಮಗೊಂದು ಚಟುವಟಿಕೆ ಮಾಡಿ ತೋರಿಸ್ತೀನಿ.
ಈಗ ನನ್ನ ಹತ್ರನೂ ಏನಿದೆ, ಈಗ ಒಂದು ಕಡ್ಡಿಯ ಒಂದು 10ರ ಒಂದು ಕಟ್ಟು, ಒಂದು ಕಡ್ಡಿಯ ಒಂದು ಗುಂಪಿದೆ. ಎಷ್ಟದಾವಿಲ್ಲಿ? 2 ಒಂದು ಕಡ್ಡಿಯ ಒಂದು ಕಟ್ಟಿದೆ. ಎಷ್ಟಿದೆ? 2 ಇದೆ. ಅಂದಮೇಲೆ ಇಲ್ಲಿ ನಾವು ಏನು ಅಂತ ಬರಿಬೇಕು? 2 ಅಂತ ಬರಿಬೇಕು. ಆಮೇಲೆ ಅದಕ್ಕೆ ಒಂದು ಕಡ್ಡಿಯ ಒಂದು ಬಿಡಿ ಸ್ಥಾನದಲ್ಲಿ ಒಂದು ಕಡ್ಡಿ ಇಟ್ಟನೆ ಅಂದರೆ ಎಷ್ಟಾಗುತ್ತದೆ? 1. ಈ ಬಿಡಿ ಸ್ಥಾನದಲ್ಲಿ ಏನು ಮಾಡಬೇಕು ನಾವು? ಒಂದು ಕಡ್ಡಿಯನ್ನು ಇಟ್ಟ ತಕ್ಷಣ ಎಷ್ಟಾಗುತ್ತದೆ? 1 ಅಂತ ಬರಿಬೇಕು. ಅದೆಷ್ಟಾಗುತ್ತೆ ಹಂಗಾರ? 21. ಇನ್ನೊಂದು ಕಡ್ಡಿಯನ್ನು ಇಟ್ಟಿದ್ವಿ ಅಂದರೆ ಎಷ್ಟಾಗುತ್ತದೆ? ಇಲ್ಲಿ 10ರ ಕಡ್ಡಿ 2 ಗುಂಪುಗಳಿವೆ ಅಂದಮೇಲೆ 2 ಆಯಿತು. ಇಲ್ಲಿ ನಾವು ಇನ್ನೊಂದು ಕಡ್ಡಿ ಸೇರಿಸಿದ ಮೇಲೆ ಎಷ್ಟಾಗುತ್ತದ? ಇನ್ನೊಂದು ಕಡ್ಡಿ ಸೇರಿಸಿದ ಮೇಲೆ 22 ಆಗುತ್ತದೆ. ಅದೇ ರೀತಿ ಇನ್ನೊಂದು ಕಡ್ಡಿ ಸೇರಿಸಿದ್ವಿ ಅಂದರೆ ಎಷ್ಟಾಗುತ್ತದೆ? 23. ಈ ರೀತಿಯಾಗಿ ನಾವು ಈ 2ರ ಕಟ್ಟನ್ನು ತೋರಿಸಿದ್ನಿ. ಈಗ ಅದೇ ರೀತಿಯಾಗಿ ನಾವು 3 ಕಟ್ಟಿಟ್ವಿ ಅಂದ್ರೆ 10ರ ಗುಂಪದ 3 ಕಡ್ಡಿಯ ಒಂದು ಗುಂಪನ್ನು ಇಟ್ಟಿದ ಮೇಲೆ ಅದೆಷ್ಟಾಗುತ್ತದೆ ನೋಡೋಣ. ಇದೆಷ್ಟಾಯಿತು? 3 ಅಂತ ಇಟ್ನಿ. 3 ಅಂತ ಇಟ್ಕೊಂಡ್ಮೇಲೆ ಅಲ್ಲಿ ನಾವು ಒಂದು ಕಡ್ಡಿಯನ್ನು ಸೇರಿಸ್ತೀನಿ. ಕಡ್ಡಿಯನ್ನು ಸೇರಿಸಿದ ಕೂಡಲೇ ಎಷ್ಟಾಯ್ತದು? 1 ಅಂತ ಬರ್ತೀವಿ. ಇದೆಷ್ಟಾಗುತ್ತದೆ ಹಂಗಾರ? 31. ಅದೇ ರೀತಿ ಇನ್ನೊಂದು ಕಡ್ಡಿ ಸೇರಿಸಿದ್ನಿ ಅಂದ್ರೆ ಈ 3ರ ಕಟ್ಟು 3 ಅಂತ ಬರೆದ್ವಿ ಇಲ್ಲಿ. ಅದೇ ರೀತಿಯಾಗಿ ಇನ್ನೊಂದು ಕಡ್ಡಿ ಸೇರಿಸಿದ ಕೂಡಲೇ ಎಷ್ಟಾಯ್ತು? 32. ಈ ರೀತಿಯಾಗಿ ನೀವು ಏನು ಮಾಡಬೇಕಂದ್ರೆ ಎಣಿಕೆ ಬರವಣಿಗೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಇನ್ನು ಅಬಾಕಸ್ ಮೂಲಕ ಸ್ಥಾನ ಬೆಲೆಗಳನ್ನು ತಿಳಿಯುವುದು. ಅಬಾಕಸ್ ಮೂಲಕ ಏನು ಮಾಡಬೇಕು ನೀವು? ಸ್ಥಾನ ಬೆಲೆಗಳನ್ನು ತಿಳಿಯೋದು. ಇಲ್ಲಿಗ ಬಿಡಿ ಸ್ಥಾನದಲ್ಲಿ 2, 10ರ ಸ್ಥಾನದಲ್ಲಿ 3, ಅಂದರೆ ಇಲ್ಲಿ 32 ಇದೆ. ಈ ಅಬಾಕಸ್ ಮೂಲಕ ನೋಡ್ರಿ, ಬಿಡಿ ಸ್ಥಾನದಲ್ಲೀಗ ಎಷ್ಟಿದಾವೆ? 2 ಇದಾವೆ ಅಂದಮೇಲೆ 2 ವೃತ್ತ ಆಯಿತು. 10ರ ಸ್ಥಾನದಲ್ಲಿ 3 ಇದೆ ಅಂದಮೇಲೆ ಏನು ಮಾಡ್ತಿದ್ವಿ? ಇದು 10. 1 2 3. ಇದು ಬಿಡಿ ಸ್ಥಾನ, ಇದು 10ರ ಸ್ಥಾನ. ಬಿಡಿ ಸ್ಥಾನ ಮತ್ತು 10ರ ಸ್ಥಾನ ಎಷ್ಟಾಯಿತು? 32 ಆಯಿತು. ಇನ್ನು 29. 29 ಅಂದಮೇಲೆ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 9 ಇದೆ. 1 2 3 4 5 6 7 8 9. ಈ ರೀತಿ ನೀವು 9 ಇಲ್ಲಿ ವೃತ್ತವಿದೆ. ಇದು ಬಿಡಿ ಸ್ಥಾನದಲ್ಲಿ. 10ರ ಸ್ಥಾನದಲ್ಲಿ ಎಷ್ಟಿದೆ? 2 1 2. ಎಷ್ಟಾಯ್ತು ಹಂಗಾರ? 29. ಈ ರೀತಿಯಾಗಿ ನೀವು ಅಬಾಕಸ್ ಮೂಲಕ ಸ್ಥಾನ ಬೆಲೆಗಳನ್ನು ತಿಳ್ಕೊಂಡ್ರಿ. ಅದೇ ರೀತಿಯಾಗಿ ಕಡ್ಡಿಯ ಕಟ್ಟುಗಳಲ್ಲಿ ನಾವು ಮತ್ತು ಮಣಿಗಳನ್ನು ಎಣಿಸುವುದರ ಮುಖಾಂತರ ಏನು ಮಾಡಿದ್ರಿ? ಎಣಿಕೆ ಬರವಣಿಗೆಯನ್ನು ಕೂಡ ಕಲಿತ್ರಿ. ಇದನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವು ಏನು ಮಾಡಬೇಕು? ದಿನಾಲೂ ಪ್ರಾಕ್ಟೀಸ್ ಮಾಡಬೇಕು. ಇಷ್ಟು 11ನೇ ದಿನದ ಒಂದು ಎಣಿಕೆ ಬರವಣಿಗೆ ಆಗಿದೆ. 2ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಣಿಕೆ ಬರವಣಿಗೆ ಅಭ್ಯಾಸದ ಹಾಳೆ ಆಗಿದೆ. ಧನ್ಯವಾದಗಳು.